ಎಲ್ರಿಗೂ ನಮಸ್ಕಾರ, Namma Adige ಚಾನೆಲ್ಗೆ ಸ್ವಾಗತ. ಅಡುಗೆ ಏನಾದರೂ ಸ್ಪೆಷಲ್ ಇರಲಿ, ಒಂದು ತುತ್ತು ತಿಳಿಸಾರನ್ನು ತಿಂದ್ರೇ ಸಮಾಧಾನ. ದಿನನಿತ್ಯ ಮಾಡೋ ಸಿಂಪಲ್ ಆಗಿರೋ ತಿಳಿಸಾರಿನ ರೆಸಿಪಿ ಇವತ್ತಿನ ಸ್ಪೆಷಲ್ಲು. ಮೊದಲನೇ ಸ್ಟೆಪ್ಪಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮೊದಲೇ ಹೇಳ್ದಂಗೆ ಇದು ತುಂಬಾ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಬೇಗ ಮಾಡ್ಕೊಳ್ಳೋ ಅಂಥ ರೆಸಿಪಿ. ಚೆನ್ನಾಗಿ ಹಣ್ಣಾಗಿರೋ ಮೂರು ಮೀಡಿಯಮ್ ಸೈಜ್ ಟೊಮೆಟೊ, ನಾಟಿ tomato, apple tomato, cherry tomato ಯಾವುದಾದ್ರೂ ಪರವಾಗಿಲ್ಲ. ಟೊಮೆಟೊ ಚೆನ್ನಾಗಿ ಹಣ್ಣಾಗಿದ್ದರೆ ಒಳ್ಳೆಯದು, ಅದು ಮುಖ್ಯ. ಕೊತ್ತಂಬರಿ ಸೊಪ್ಪು ಒಂದಿಡಿಯಷ್ಟು ಕಡ್ಡಿ ಸಮೇತವಾಗಿ, ಜೀರಿಗೆ ಒಂದು ಟೇಬಲ್ ಸ್ಪೂನಷ್ಟು, ಜೀರಿಗೆ ಕ್ವಾಂಟಿಟಿ ಜಾಸ್ತಿ, ಜೀರಿಗೆ ಜೀರ್ಣಶಕ್ತಿಗೆ ಒಳ್ಳೆಯದು. ಸ್ವಲ್ಪ ಕಾಳು ಮೆಣಸಿನ ಪುಡಿ, ಮನೆಯಲ್ಲಿ ಕಾಳು ಮೆಣಸು ಇರಲಿಲ್ಲ, ಪುಡಿ ಇತ್ತು, ಅದಕ್ಕೋಸ್ಕರ ಸೇರಿಸ್ಕೊತಾ ಇದ್ದೀನಿ. ಸಣ್ಣ ಚಮಚದಲ್ಲಿ ಕಾಲು ಚಮಚದಷ್ಟು, ಇಷ್ಟೇ ಸಾಕು, ಇದಕ್ಕಿಂತಲೂ ಜಾಸ್ತಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಸಾರಿನ ಪುಡಿ ಸಣ್ಣ ಚಮಚದಲ್ಲಿ ಒಂದು ಚಮಚದಷ್ಟು, ತಿಳಿ ಸಾರಿನ ಪುಡಿ, Rasam ಪುಡಿ ಯಾವುದಾದ್ರೂ ಪರವಾಗಿಲ್ಲ. ನೆನೆಸಿಟ್ಕೊಂಡಿರೋ ಹುಣಸೆ ಹಣ್ಣು, ಸಣ್ಣ ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೆ. ನಾಟಿ ಟೊಮೆಟೊ ಉಪಯೋಗ ಮಾಡಿದ್ರೆ ಹುಣಸೆಹಣ್ಣ ನೋಡಿ ಹಾಕಿ. ಬೆಲ್ಲ ಒಂದು ಟೇಬಲ್ ಸ್ಪೂನಷ್ಟು ರುಬ್ಕೋಬೇಕು. ನೀರು ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ, ರುಬ್ಕೋಬೇಕು, ನೀರನ್ನ ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ. ರುಬ್ಕೊಂಡಿದ್ದಾಗಿದೆ. ಕೊನೆ ಸ್ಟೆಪ್ಪು ಒಗ್ಗರಣೆ ಹಾಕೋಬೇಕು. ಬಾಣಲೆ ಇಟ್ಕೊಂಡಿದ್ದೀನಿ, ಎಣ್ಣೆ ಅಥವಾ ತುಪ್ಪ, ಸಾಸಿವೆ ಸಣ್ಣ ಚಮಚದಲ್ಲಿ ಒಂದು ಚಮಚದಷ್ಟು. ಇದು ಕುಟ್ಟಿಟ್ಕೊಂಡಿರೋ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಇದು ರುಬ್ಬಿಟ್ಕೊಂಡಿದ್ನಲ್ಲ ಟೊಮೆಟೊ ಪೇಸ್ಟು, ಅದು. ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡಲಿಕ್ಕೆ ನೀರು, ನೀರನ್ನ ಧಾರಾಳವಾಗಿ ಹಾಕ್ಕೊಳ್ಳಿ, ತಿಳಿ ಸಾರಲ್ವಾ, ತೆಳ್ಳಗಿದ್ರೇ ಚೆನ್ನಾಗಿರೋದು. ನಾನು ಸುಮಾರು ಒಂದರಿಂದ ಒಂದೂವರೆ ಲೀಟ್ರಷ್ಟು ನೀರನ್ನ ಉಪಯೋಗ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೊಮ್ಮೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಡ್ಡಿ ಸಮೇತವಾಗಿ, ಫ್ಲೇವರ್ ಚೆನ್ನಾಗಿ ಬರಲಿ ಅಂತ. ಈಗ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ರುಚಿಯಾದ ತಿಳಿ ಸಾರು, ಅಂದರೆ ದಿನ ಮಾಡ್ಕೊಳ್ಳೋ ಸಿಂಪಲ್ ಆಗಿರೋ ತಿಳಿ ಸಾರಿನ ರೆಸಿಪಿ ರೆಡಿಯಾಗಿದೆ. ಬಿಸಿ ಅನ್ನದ ಜೊತೆಗೆ ಸೂಪರಾಗಿರುತ್ತೆ, ಟ್ರೈ ಮಾಡಿ ನೋಡಿ. Thank you for watching. ಧನ್ಯವಾದಗಳು.